ಆರಿದ ದೀಪವನ್ನು ಯಾರಾದರೂ ಬಂದು ಹಚ್ಚಲಿ ಎಂದು ಕತ್ತಲಲ್ಲಿ ಕುಳಿತಿರಲು ಸಾಧ್ಯವೇ? ಇಲ್ಲ ಕಣ್ಣ ಮುಂದಿರುವ ಊಟವನ್ನು ಉಣ್ಣದೆ ಯಾರಾದರೂ ಬಾಯಿಗಿಡಲಿ ಎಂದು ಕುಳಿತರೆ ಹೊಟ್ಟೆ ತುಂಬಿತೇ? ಯಾರಿರಲಿ ಇಲ್ಲದಿರಲಿ, ಏನು ಮಾಡಬೇಕು ಅದನ್ನು ಮಾಡಿಯೇ ತೀರಬೇಕು. ಕುರುಡು ನಂಬಿಕೆ ಇಡದೆ ಸರಿಯಾದ ರೂಪದಲ್ಲಿ ನಮ್ಮ ಕೆಲಸವನ್ನು ನಾವು ಮಾಡುತ್ತಿರಬೇಕು. ಆದರೆ ಯಾರಿಂದಲೂ ಕೂಡ ಏನನ್ನು ನಿರೀಕ್ಷಿಸಬೇಡಿ. ಈ ನಿರೀಕ್ಷೆ ಅನ್ನೋದು ಮನುಷ್ಯನ ಸಂತೋಷವನ್ನು ಹಾಳು ಮಾಡುತ್ತದೆ. ನೀವು ಇನ್ನೊಬ್ಬರ ಜೀವನದಲ್ಲಿ ಎರಡನೇ ಆಯ್ಕೆ ಆಗಬೇಡಿ ಹಾಗೂ ನಿಮ್ಮನ್ನು ನಿರ್ಲಕ್ಷ್ಯ ಮಾಡುವವರ ಬಗ್ಗೆ ಯೋಚನೆ ಮಾಡಬೇಡಿ. ಅವರ ವರ್ತನೆಗಳು ಸರಿ ಹೋಗದಿದ್ದರೆ ನೀವೇ ಬದಲಾಗಿ ಬಿಡಿ. ನಿಮ್ಮ ಪಾಡಿಗೆ ನೀವು ಮೌನವಾಗಿ ಇದ್ದು ಬಿಡಿ. ಹೀಗೆ ನಂಬಿಕೆಯು ನಾವು ಬದುಕುವ ಮೌಲ್ಯಗಳು, ನಾವು ಮಾಡುವ ಆಯ್ಕೆಗಳು ಮತ್ತು ನಮ್ಮ ಜೀವನವು ತೆಗೆದುಕೊಳ್ಳುವ ದಿಕ್ಕನ್ನು ನಿರ್ಧರಿಸುತ್ತದೆ. ಆದರೆ ನಾವೆಲ್ಲರೂ ಕೂಡ ನಂಬಿಕೆಯಿಂದ ಬದುಕುತ್ತೇವೆ. ನಾವು ಅದನ್ನು ಎಲ್ಲಿ ಇಡುತ್ತೇವೆ ಎಂಬುದು ನಮ್ಮ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ಆದ್ದರಿಂದ ನಾವು ತಮ್ಮ ಇಡೀ ಜೀವನವನ್ನು ಅದನ್ನು ಸಂಗ್ರಹಿಸಲು ಕಲಿಯುತ್ತೇವೆ. ಇನ್ನು ಕೆಲವರು ಖ್ಯಾತಿಯ ಯಶಸ್ಸಿನ ಅಳತೆ ಎಂದು ಮನವರಿಕೆ ಮಾಡಿಕೊಳ್ಳುತ್ತಾರೆ. ಈ ಪ್ರಪಂಚದಲ್ಲಿ ನಾವು ಬದುಕಬೇಕು ಅಂದರೆ ಮೊದಲಿಗೆ ನಮ್ಮ ಮೇಲಿನ ನಂಬಿಕೆ ನಮ್ಮಲ್ಲಿ ಗಟ್ಟಿಯಾಗಿರಬೇಕು. ಆದರೆ ಒಂದು ಮಾತು, ಅತ್ಯಂತ ಕೆಟ್ಟ ರೀತಿಯ ನಂಬಿಕೆ ಎಂದರೆ ಕುರುಡು ನಂಬಿಕೆ. ಅದು ಪ್ರಶ್ನಾತೀತವಾಗಿ ಅಥವಾ ತಾರತಮ್ಯವಿಲ್ಲದೆ ಏನನ್ನಾದರೂ ನಂಬುವುದು ಅಥವಾ ಪುರಾವೆಗಳು ಮತ್ತು ತಾರ್ಕಿಕತೆಯ ವಿರುದ್ಧ ನಂಬಲು ಆಯ್ಕೆ ಮಾಡುವುದಾಗಿದೆ.